ಅಲ್ಲ ಬಾಬಾ, ಇಷ್ಟು ದಿನ ಶ್ರಾವಣಿ ನೆರಳು ಬಿದ್ರೇನೆ ಉರ್ಕೊಳ್ತಾ ಇದ್ದಿದ್ ನಮ್ಮ ಅಕ್ಕನಿಗೆ ಇವಾಗ ಅವಳ ಪರವಾಗೇ ಮಾತಾಡ್ತಾಳೆ. ಅವಳಿಗೆ ಅಷ್ಟು ಸಪೋರ್ಟಿವ್ ಆಗಿದ್ದಾಳಲ್ಲ, ಯಾಕೆ?
ಅಯ್ಯೋ, ಅವಳ ಆಳ, ಅವಳ ಅಳತೆ, ಅವಳ ಯೋಚನೆ, ಅವಳ ತಲೆ, ಅವಳ ಗುರಿ, ಅವಳ ದಾರಿ ಯಾವ ನನ್ನ ಮಗನಿಗೆ ಅರ್ಥ ಆಗತ್ತಮ್ಮ? ಗಂಡನಾಗಿ ನನಗೇ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಅಲ್ಲ, ಯಾವ ಗಂಡಂದ್ರಿಗೂ ಅವ್ರ ಹೆಂಡ್ತಿನ ಅರ್ಥ ಮಾಡ್ಕೊಳಕ್ ಆಗಲ್ಲ. ಅದು ಬೇರೆ ಬಿಡು. ಅದು ಅವಳನ್ನ ಒಂದು ಗುಲ್ಗಂಜಿ ಗುಲ್ಗಂಜಿಯಷ್ಟು ಅರ್ಥ ಮಾಡ್ಕೊಳಕ್ ಆಗ್ಲಿಲ್ಲ ಅನ್ನೋ ಟೆನ್ಷನ್ಗೆ ನಾನು ಕುಡಿಯೋದು ಕಲ್ತೆಮ್ಮ.
ಆದರೆ ನನಗವಳು ಸ್ವಲ್ಪನಾದರೂ ಅರ್ಥ ಆಗಿದ್ದಾಳೆ.
ಆ, ಒಂದೇ ರಕ್ತ, ಒಂದೇ ರಕ್ತ ನಿನಗೆ ಅರ್ಥ ಆಗಿರ್ಬೋದು, ಹೇಳ.
ಅಕ್ಕ ಶ್ರಾವಣಿಗೆ ಸಪೋರ್ಟಿವ್ ಆಗಿರೋ ರೀತಿಗೂ ಅವಳವ್ರ ಮನೆಗೆ ಹೋಗಿರೋದಕ್ಕೂ ಏನೋ ಸಂಬಂಧ ಇದೆ ಅಂತ ನನಗೆ ಅನಿಸ್ತಾ ಇದೆ ಬಾಬಾ.
ಹಾ, ನನಗೆ ಗೊತ್ತು, ನನಗೆ ಗೊತ್ತು.
ಗೊತ್ತಾ? ಏನದು ಬಾಬಾ?
ಇವತ್ತು ರಾತ್ರಿ ಅಲ್ಲಿ ಏನು ನಡೆಯುತ್ತೆ ಅಂತ ನನಗೆ ಗೊತ್ತು.
ಏನ್ ನಡೆಯುತ್ತೆ ಬಾಬಾ ಹೇಳಿ? ಅಕ್ಕ ಏನಾದರೂ ಹೇಳಿದಾಳ ನಿಮ್ಮ ಹತ್ರ?
ಅವಳು ನಿಮ್ಮ ಅಕ್ಕ, ನಮ್ಮ ಅಕ್ಕ ಅಲ್ಲ ಈ ಎಲ್ಲ ಹೇಳ್ಕೊಳಕ್ಕೆ. ಇವತ್ತು ನೈಟು ಎಲ್ಲರೂ ಅಲ್ಲಿ ಸೇರಿದ್ದಾರೆ. ಶ್ರಾವಣಿಗೆ ಏನೋ ಕಾದಿದೆ.
ಅಂದ್ರೆ?
ನೋಡ, ನಿಮ್ಮ ಅಕ್ಕನ ಬುದ್ಧಿ ಹೇಗೆ ಅಂತ ಗೊತ್ತಾ? ಅವಳು ಮಾತಾಡೋಕ್ಕಿಂತಲೂ ಸೈಲೆಂಟ್ ಆಗಿದ್ರೇನೆ ಡೇಂಜರ್. ಅವಳು ದ್ವೇಷ ಮಾಡೋಕ್ಕಿಂತಲೂ ಪ್ರೀತಿ ಪ್ರೀತಿನೇ ಡೇಂಜರು.
ಈ ಪಾಯಿಂಟ್ ನಾನು ಒಪ್ತೀನಿ ಬಾಬಾ.
<laughs> ಒಪ್ಕೊಳ್ಳೇಬೇಕು, ಬೇರೆ ಆಪ್ಷನೇ ಇಲ್ಲ. ಶ್ರಾವಣಿನ ಅವಳು ಸಪೋರ್ಟ್ ಮಾಡ್ತಾ ಇದ್ದಾಳೆ ಅಂತಂತಂದ್ರೆ ಬಲಿ ಕೊಡೋಕೆ ಕಾಯ್ತಾ ಇದ್ದಾಳೆ ಅಂತ ಅರ್ಥ. ಮತ್ತು ಆ ಶ್ರಾವಣಿಗೆ ಮಾತ್ರ ಅಲ್ಲ, ಆ ಮದುವೆ ಮದುವೆಗೂ ಒಂದು ಗತಿ ಕಾಣಿಸ್ತಾಳೆ ಅವಳು.
ಯಾರ ಮದ್ವೆ ಬಾಬಾ?
ಆ ನಂದು ನಿಮ್ಮ ಅಕ್ಕಂದು.
Avanu Mathe Shravani, Avanu Mathe Shravani.